ಇವತ್ತು ಹೆಚ್ಚು ತೆರಿಗೆ ಕೊಡ್ತಿರ್ತಕ್ಕಂಥದ್ದು ಬೆಂಗಳೂರಿನ ನಾಗರಿಕರು, ಅದಕ್ಕೆ ಅವ್ರು ಬೇಕು. ಆಮೇಲೆ ಉಳಿ ಉಳಿದದ್ದು ಸವಲತ್ತುಗಳಿಗೆ ಅವರು ದೂರ ಇರಬೇಕಾ? ಗೋಪಿನಾಥ್ ರೆಡ್ಡಿ ಅವರು ಬೆಂಗಳೂರಿನ ಶಾಸಕರೇ, ಇನ್ನೂ ಅನೇಕರಿದ್ದಾರೆ. ಬೆಂಗಳೂರಿನ ಪರಿಸ್ಥಿತಿ ಏನು ಅಂತ ಅವರಿಗೆಲ್ಲ ಗೊತ್ತಿದೆ. ಇವತ್ತಿನ ದಿವಸ ನೀವು ಇಷ್ಟೊಂದು ಉಗ್ರವಾಗಿ ಆ ಜನರನ್ನ ಖಂಡಿಸಿ ಇದನ್ನ ಮಾಡ್ತಿದ್ದೀರಿ ಅಂತಂದ್ರೆ ನಿಮ್ಮ ಅವಶ್ಯಕತೆ ಬೆಂಗಳೂರಿಗೆ ಏನಿದೆ ನನ್ನ ಪ್ರಶ್ನೆ. ಈಗ ಟ್ಯಾಕ್ಸ್ ಜೊತೆಗೆ ಸ್ಕ್ವೇರ್ ಫೀಟ್ ಟ್ಯಾಕ್ಸು ಹಾಕಿದ್ದೀರಲ್ಲ ಅನ್ಅಫಿಷಿಯಲಿ, ಇದಕ್ಕೆ ಈಗ ಜನ ನಲಿಗೋಗಿದ್ದಾರೆ. ಅದರಿಂದ ನಿಮ್ಮ ನಿಮ್ಮನ್ನ ಸಹಿಸಿಕೊಳ್ಳಿಕ್ಕೆ ಆ ಜನರಿಗೆ ಆಗ್ತಾ ಇಲ್ಲ, ನಿಜ. ಆದ್ರೆ ನೀವು ಅವರನ್ನು ಸರಿಪಡಿಸ್ಕೊಳ್ಬಹುದಾಗಿತ್ತು. ಸವಲತ್ತುಗಳನ್ನು ಕೊಡಿ, ರಸ್ತೆಗಳನ್ನು ಸರಿ ಮಾಡಿ, ಚರಂಡಿಗಳಲ್ಲಿ ನೀರು ನಿಂತು ಇವತ್ತು ಮನೆಗಳಿಗೆ ನುಗ್ತಾ ಇದೆ, ಆ ಪರಿಸ್ಥಿತಿಯನ್ನ ನಿಭಾಯಿಸಿ, ರಾಜಕಾಲುವೆಗಳು ಮುಚ್ಚೋಗಿವೆ, ತೆರವುಗೊಳಿಸಿ, ಬೇಕಾದಷ್ಟು ಕೆಲಸ ಇದೆ ಬೆಂಗಳೂರಿನಲ್ಲಿ ಮಾಡಲಿಕ್ಕೆ. ಆದ್ರೆ ಒಂದು ಕೆಲಸವನ್ನು ಇವತ್ತು ಏನೂ ಮಾಡದೆ ಇಷ್ಟೊಂದು ದೊಡ್ಡ ಗದಾಪ್ರಹಾರವನ್ನ ಬೆಂಗಳೂರಿನ ನಾಗರಿಕರ ಮೇಲೆ ನೀವು ಮಾಡ್ತಿರ್ತಕ್ಕಂಥದ್ದು ಇದು ಅಕ್ಷಮ್ಯ. ನಿಮ್ಮ ಘನತೆಗೆ ಇದು ಒಳ್ಳೇದಲ್ಲ. ನಾನು ಬೆಂಗಳೂರಿನ ಜನರ ಪರವಾಗಿ ಇವತ್ತು ನಾನು ಒಂದು ಒತ್ತಾಯವನ್ನು ಮಾಡ್ತೇನೆ. ಮಾನ್ಯ ಉಪಮುಖ್ಯಮಂತ್ರಿಗಳೇ, ನಿಮ್ಮ ರಾಜೀನಾಮೆ ಯಾವಾಗ? ನೀವು ತಕ್ಷಣ ರಾಜೀನಾಮೆ ಕೊಡಬೇಕು. ಯಾಕಂತಂದ್ರೆ ಈ ಬೆಂಗಳೂರನ್ನ ನಡೆಸೋದು ರೀತಿ ಅಲ್ಲ. ಆದ್ರಿಂದ ಆ ರೀತಿಯ ಯೋಗ್ಯತೆ ಇರೋರು ಬರಲಿ, ನಮಗೇನು ಚಿಂತೆ ಇಲ್ಲ. ಆದ್ರೆ ನಿಮ್ಮ ರಾಜೀನಾಮೆ ಯಾವಾಗ ಅಂತಕ್ಕಂಥದ್ದನ್ನ ಪ್ರಶ್ನೆ ನಾನು ಮಾಡ್ತೇನೆ. ಅದರ ಮೇಲೆ ಕಾಂಗ್ರೆಸ್ ದೌರ್ಜನ್ಯ, ವಿಶೇಷವಾಗಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ dk shivakumar ರವರು ಈ ಬೆಂಗಳೂರಿನ ಜನರಿಗೆ ಕೃತಜ್ಞತೆ ಇಲ್ಲ, ಇವರಿಗೆ ಏನು ಮಾಡಿದ್ರು ಅಷ್ಟೇ. ಆದ್ರಿಂದಾಗಿ ಯಾರೇ ಬೈಲಿ, ವಿರೋಧ ಪಕ್ಷಗಳು ವಿರೋಧ ಎಷ್ಟೇ ಮಾಡಲಿ, ಪತ್ರಕರ್ತರು ಎಷ್ಟೇ ಬೈಲಿ, ಜನ ನಮಗೆ ಕೊಟ್ಟಿದ್ದನ್ನು ಅವರು ಬೈತಾರೆ, ನಮ್ಮನ್ನು ಉಪಯೋಗಿಸ್ಕೊಳ್ತಾರೆ, ಆಮೇಲೆ ನಮ್ಮನ್ನು ಬೈತಾರೆ. ಆದ್ರಿಂದ ನೀರಿನ ಬೆಲೆ ನಾನು ಯಾವುದೇ ಕಾರಣಕ್ಕೂ ಹೆಚ್ಚಿಸದೆ ಬಿಡೋದಿಲ್ಲ ಅಂತಕ್ಕಂಥ ಉದ್ದಟತನದ ಮಾತುಗಳನ್ನ ಮಾನ್ಯ ಉಪಮುಖ್ಯಮಂತ್ರಿಗಳು ಮಾಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.